ವಾವ್.
ಕನಿಷ್ಠ ಅಂದರೆ 1.5ರಿಂದ 2 ಲಕ್ಷ ರೂಪಾಯಿ ಖರ್ಚು ಉಳ್ದೈತೆ. ಹೆಂಗೆ ಅಂದರೆ ಮೋಟ್ರು ಸುಡ್ತು ಅಂದರೆ 8ರಿಂದ 9 ಸಾವಿರ ಖರ್ಚು ಬರುತ್ತೆ. ಒಂದು ಸಲ ನಾವು ರಿಪೇರಿಗೆ ತಗೊಂಡೋಗಿದ್ದೀವಿ ಅಂದರೆ ಎತ್ತು ಬಿಡೋಕ್ಕೆ 1.5ರಿಂದ 2 ಸಾವಿರ ಖರ್ಚು ಬರುತ್ತೆ. ಕರೆಂಟ್ ಬಂದ್ಬಿಟ್ಟು ಮಧ್ಯಾಹ್ನ ಕೊಡ್ತಾನೆ, ಸಾಯಂಕಾಲ ಕೊಡ್ತಾನೆ, ಯಾವಾಗ ನಚ್ಕಿಲ್ಲ. ಇದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮ್ಗೆ ಮೋಟ್ರ್ ಓಡುತ್ತೆ.
ನಿಮಗೆ ಪರ್ ಮಿನಿಟು 153 ಲೀಟ್ರ್ ಬರ್ತಿದೆ. ಬಿಸಿಲು ಹೆಂಗಿರುತ್ತೋ ನೀರು ಹಂಗೆ ಬರ್ತಾ ಇರುತ್ತೆ. ಇನ್ ಕೇಸ್ ಇವಾಗ ಏನಾದ್ರು ಮೋಡ ಬಂದು ತಿಳ್ಕೊಳ್ಳಿ, ನೀರು ಕಡಿಮೆ ಆಗುತ್ತೆ, ಮೋಟ್ರ್ ಆಫ್ ಆಗಲ್ಲ, ಎಷ್ಟು ಬೇಕೋ ಅಷ್ಟು ತೊಗೊಂಡ್ಬಿಟ್ಟು ನೀರು ಕಡಿಮೆ ಆಗುತ್ತೆ.
ಮೇಡಮ್, ಮಾಡ ಮುಚ್ಕೊಂಡಿರಲಿ, 7 ಗಂಟೆಯಿಂದನೇ ಆನ್ ಮಾಡ್ತೀವಿ ನಾವು. ಮಾಡ ಮುಚ್ಕೊಂಡಿದ್ರು ರನ್ನಿಂಗ್ ನೀರು ಬರುತ್ತೆ.
ಸಂಜೆ ಎಷ್ಟು ಗಂಟೆ ತನಕ ಆನ್ ಆಗ್ಬೋದು?
ಮಿನಿಮಮ್ 5ರಿಂದ 6 ಗಂಟೆಗೆ ನಿಲ್ಲಿಸಿ ನಾವು ಮನೆಗೆ ಹೋಗ್ತೀವಿ.
ಹಂಗಾರೆ ನೈಟ್ ಇಷ್ಟು ವರ್ಷ ನೀವು ನಿದ್ದೆ ಕಟ್ಕೊಂಡಿದ್ರಲ್ಲ, ಇವಾಗ ಆರಾಮಾಗಿ ನಿದ್ದೆ ಮಾಡ್ಬೋದು.
ನಾನು ಹೇಳ್ತೀನಿ, ಆರಾಮಾಗಿ ನಿದ್ದೆ ಮಾಡ್ತೀನಿ ಅಂತ.
ಓಕೆ.
ಸಾಯಂಕಾಲ 7 ಗಂಟೆಗೆ ಮಕ್ಕಂಡ್ರೆ ಬೆಳಗ್ಗೆ 6 ಗಂಟೆಗೆ ಎದ್ದೇಳೋದು.
ನೋಡಿ ಮೇಡಮ್, 3ರಿಂದ 4 ಸೆಕೆಂಡ್ಗೆ ಒಂದು ಬಕೆಟ್ 10 ಲೀಟ್ರ್ ತುಂಬುತ್ತೆ. ನಾವು 7.5 HP ಹಾಕಿರೋದು, ಈಗ 2.5 ಇಂಚ್ ಬರ್ತಿದೆ. ನಿಮಗೆ ಗಂಟೆಗೆ 14,000 ಲೀಟ್ರ್ ಬರ್ತಿರುತ್ತೆ. ಇದು ಇರೋ ಎಕ್ಸಿಸ್ಟಿಂಗ್ ಮೋಟ್ರು, AC motor ಅಂದರೆ ಕರೆಂಟ್ ಕೊಡ್ತಿರುತ್ತಲ್ಲ KEBಗೆ, ಅದೇ ಮೋಟ್ರಿಗೆ ನಾವು ಕನೆಕ್ಷನ್ ಕೊಡ್ತೀವಿ. ಮೊಬೈಲಲ್ಲೇ ಆನ್ ಆ್ಯಂಡ್ ಆಫ್ ಮಾಡ್ತೀವಿ. ಅದರಲ್ಲಿ ವಾರಂಟಿ ಬಂದ್ಬಿಟ್ಟು ಸೋಲಾರ್ ಪ್ಯಾನಲ್ಗೆ 25 ಇಯರ್ಸ್ ಇರುತ್ತೆ.
ಕಂಪ್ಲೀಟ್ ಸೋಲರ್, ಎಲ್ಲೆಲ್ಲೂ ವಿದ್ಯುತ್ ಇಲ್ಲ ನೋಡಿ ನೀವೇ.
ಮತ್ತು ಶೀಟ್ ಮೇಲೆ ಪ್ಯಾನಲ್ ಹಾಕ್ಕೊಟ್ಟಿದ್ದೀವಿ, ಅದರಿಂದ ಸೇಫ್ಟಿ ಇದೆ.
ಓಕೆ.
ಮತ್ತು ಶೀಟ್ ಮೇಲೆ ಪ್ಯಾನಲ್ ಹಾಕ್ಕೊಂಡ್ರೆ ಕೆಳಗಡೆ ಹೀಟು ಕಡಿಮೆ ಆಗುತ್ತೆ. 280 ಅಡಿ 2.5 ಇಂಚು ಫುಲ್ ಪ್ರೆಷರಾಗಿ ನೀರು ಬರ್ತಿದೆ. ಕೆಲವು ಡೌಟ್ ಇರುತ್ತೆ, ಇದು ವರ್ಕ್ ಆಗಲ್ಲ, ಜೆಟ್ಗಳಿಗೆಲ್ಲ ಫೋರ್ಸ್ ಬರಲ್ಲ, ಮತ್ತು ದಿಬ್ಬ ತಳ್ಳಲ್ಲ, ಆ ಥರ ಇರುತ್ತೆ. ಆರಾಮ್ಸೆ ನೀವು ಪವರಲ್ಲಿ ಏನು ನೀರು ಬರುತ್ತೋ ಫುಲ್ ಬಿಸಿಲಿದ್ದಾಗ ಅದೇ ಥರ ನೀರು ಬರುತ್ತೆ.
ಕನಿಷ್ಠ ಅಂದರೆ 8ರಿಂದ 9 ಸಾವಿರ ಖರ್ಚು ಬರುತ್ತೆ.
ಓಕೆ,
ಇದೇನು ಇಲ್ವಲ್ಲ, ನೆಮ್ಮದಿಯಾಗಿರ್ಬೋದಲ್ಲ ಅಷ್ಟೇ.
ಒಂದ್ಸಲ ಇನ್ವೆಸ್ಟ್ಮೆಂಟ್ ಅಷ್ಟೇ, ನಿಮ್ಗೆ ಇವಾಗ ನೆಮ್ಮದಿ ಆಗಿದೆ.
ನೆಮ್ಮದಿ ಆಗಿರೋದಕ್ಕೆ ನಾವು ಇನ್ನೂ ಒಂದು ಹಾಕ್ಕೊಡಿ ಅಂತ ಕೇಳ್ತಿರೋದು.
ಹಾಂ, ಹೆಂಗೆ
ಹೌದು
150 14 ಪ್ಯಾನಲ್ ಯೂಸ್ ಮಾಡಿದ್ವಿ. 1 ಎಕರೆ ಇದ್ದರೆ ನೀವು 3 HPಲೇ ಆರಾಮ್ಸೆ ನೀವು ಮೇಂಟೈನ್ ಮಾಡ್ಬೋದು.
ಒಂದು ಮೋಟ್ರ್ ಸಾಕಾ ಸರ್ 27 ಎಕರೆ?
ಸದ್ಯಕ್ಕೆ
ಸಮಸ್ತ ರೈತ ಬಾಂಧವರಿಗೆ ಕೂಡ ಡಿಜಿಟಲ್ ಮಾಧ್ಯಮದ ನಂದಿನಿ ಮಾಡುವ ನಮಸ್ಕಾರಗಳು. ಈ ವಿಡಿಯೋ ರೈತರಿಗಾಗಿ, ರೈತರಿಗೋಸ್ಕರ, ರೈತನೇ ಮಗಳು ಮಾಡುವಂತಹ ವಿಡಿಯೋ ಇದು. ಯಾರೆಲ್ಲ ರೈತರಿದ್ದೀರಾ ಈ ತಪ್ಪದೆ ಈ ವಿಡಿಯೋ ನೋಡಬೇಕು. ನಾನಿವತ್ತು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನಲ್ಲಿರುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ನಮ್ಮ ರೈತರ ಬದುಕು ಮಳೆಯೊಂದಿಗೆ ಆಡುವ ಜೂಜಾಟ ಆಗಿದ್ರೂ ಕೂಡ ಇನ್ನೊಂದು ರೀತಿಯಾಗಿ ಹೇಳಬೇಕು ಅಂತ ಹೇಳಿದರೆ ಪವರ್ ಜೊತೆ ಆಡುವಂಥ ಮತ್ತೊಂದು ರೀತಿಯ ಜೂಜಾಟ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಅಂದ್ಕೊಂಡ್ರೆ, ರೈತರು ಬೆಳೆ ಬೆಳಿಬೇಕು ಅಂತ ಹೇಳಿದರೆ ಬೆಳೆಗಳಿಗೆ ನೀರು ಕಂಪಲ್ಸರಿ ಬೇಕೇ ಬೇಕು. ಬೆಳೆಗಳಿಗೆ ನೀರು ಬೇಕು ಅಂತ ಹೇಳಿದರೆ ಒಂದು ಬೋರ್ವೆಲ್ಗೆ ಮೋಟರ್ ಅವಶ್ಯಕತೆ ಆಗಿರುತ್ತೆ. ಮೋಟರ್ ಯಾವುದಾಗಿರುತ್ತೆ? ಪವರ್ದಾಗಿದ್ದರೆ ಅದರಲ್ಲೂ ಕೂಡ ಕರೆಂಟು ಮೋಟರ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅವ್ರ ಕತೆ ಮುಗೀತು. ರಾತ್ರಿ ಎಲ್ಲ ನಿದ್ದೆಗೆಡಬೇಕು, ಅಥವಾ ಯಾರಾದರೂ ಕೂಡ ಲ್ಯಾಂಡ್ ಓನರ್ಸ್ ಇದ್ದರೆ ಕೆಲಸದವ್ರನ್ನ ಇಟ್ಟಿದ್ರು ಕೂಡ ಅವ್ರಿಗೆ ಪದೇ ಪದೇ ಕಾಲ್ ಮಾಡಿ ಹೇಳಬೇಕು, ಕರೆಂಟ್ ಬಂತ ನೋಡು, ಅಥವಾ ಒಬ್ಬರು ಕಾಯ್ತಾ ಕುತ್ಕೊಂಡಿರಬೇಕು. ಅದಕ್ಕೋಸ್ಕರನೇ ತೋಟಕ್ಕೆ ನೀರು ಬಿಡೋದಕ್ಕೆ ಒಬ್ಬರು ಮಿನಿಮಮ್ ಇರಲೇಬೇಕು. ಅವ್ರದ್ದೇ ಅದೇ ಕೆಲಸ, ಅವ್ರು ಎಲ್ಲಿಗೂ ಹೋಗಂಗಿಲ್ಲ, ಬರೋಂಗಿಲ್ಲ. ರಾತ್ರೆಲ್ಲ ನಿದ್ದೆಗೆಡಬೇಕು. ಯಾಕೆಂತ ಹೇಳಿದರೆ ಪವರ್ ಒಂದ್ಸತಿ ಹೈ ವೋಲ್ಟೇಜ್ ಬರುತ್ತೆ, ಒಂದ್ಸತಿ ಕಡಿಮೆ ಬರುತ್ತೆ, ಇನ್ನೊಂದ್ಸಲಿ ಬೇಸಿಗೆ ಟೈಮಲ್ಲಂತೂ ನೀರಿನ ಅವಶ್ಯಕತೆ ತುಂಬ ಇರುತ್ತೆ ಗಿಡಗಳಿಗೆ ಕೂಡ, ಆವಾಗ ಪವರೇ ಇರಲ್ಲ. ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ತಂದಿದ್ದೀನಿ ನಾನು. ನಮ್ಮ ರೈತರ ದುಡ್ಡು ಉಳಿತಾಯ ಮಾಡಬೇಕು ಅಂತ ಹೇಳಿ ಒಂದು ಸಲ ಏನಾದರೂ ಮೋಟರ್ ಕೆಟ್ಟೋಯ್ತು ಅಂತ ಹೇಳಿದರೆ ಮಿನಿಮಮ್ ಅಂದರೂ ಕೂಡ 10-15 ಸಾವಿರ ಬೇಕು. ಏನು ಗೊತ್ತಾ ಸೊಲ್ಯೂಷನ್? ನಾನಿವತ್ತು ಬಂದಿದ್ದೀನಿ SD enterprises ಅವರು ಕೆಂಪೇಗೌಡರು ಮಾಡ್ತಾ ಇರೋಂತಹ ಒಂದು ಸೋಲಾರ್ ಪಂಪಿಂಗ್ ಮಷಿನ್. ಯಾವ ರೀತಿ ವರ್ಕ್ ಆಗುತ್ತೆ ಸೋಲಾರ್ ಪಂಪಿಂಗ್ ಮಷಿನ್?
ಆಲ್ರೆಡಿ ನಿಮ್ಮಲ್ಲಿ ಪವರ್ ಮಷಿನ್ ಇದ್ದರೂ ಕೂಡ ಅದಕ್ಕೆ ಸೋಲಾರ್ ಮಷಿನ್ನ ಅಡಾಪ್ಟ್ ಮಾಡಿಕೊಂಡು ನೀವು ಪ್ಯಾನಲೆಲ್ಲ ಅಡಾಪ್ಟ್ ಮಾಡಿಕೊಂಡು ನಿಮ್ಮ ತೋಟಕ್ಕೆ ನೀರನ್ನು ಆರಾಮಾಗಿ ಹಾಯಿಸ್ಬೋದು. ಯಾವ ರೀತಿ ಹೇಗೆ ಅಂತ ಹೇಳಿ ಆ ಒಂದು ಇನ್ಫಾರ್ಮೇಷನ್ ನಮ್ಮ ರೈತರು ಬಾಂಧವರಿಗೆ ಹೇಳಬೇಕು ಅಂತಲೇ ನಾನಿವತ್ತು ಚಿತ್ರದುರ್ಗದ ಹಿರಿಯೂರು ತಾಲೂಕಿನಲ್ಲಿರುವಂಥ ಒಂದು ಹಳ್ಳಿಗೆ ಬಂದಿದ್ದೀನಿ. ಇಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದೀರಾ, ಆ ರೈತರನ್ನೇ ಫಸ್ಟ್ ಮಾತಾಡ್ಸೋಣ ಬನ್ನಿ. ವಾವ್, ನಮ್ಮ ಗಂಗಾ ಮಾತೆ ತಾಂಡವಾಡ್ತಾ ಇದ್ದಾರೆ. ಸೋಲಾರ್ ಪಂಪಿಂಗ್ ಮೋಟರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ ನಮ್ಮ ರೈತರೇ ಹೇಳ್ಬೇಕಲ್ವಾ ರಿವ್ಯೂನ, ನಮ್ಮ ಜನಗಳಿಗೆ ಒಂದು ರೀತಿಯಾಗಿ ಅವೇರ್ನೆಸ್ ಮೂಡಿಸ್ಬೇಕು ಮತ್ತು ಮಾಹಿತಿ ಕೊಡಬೇಕು. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ರಾಘವೇಂದ್ರ ಅಂತ ನಮ್ಮ ಹೆಸರು.
ನೀವು ನೋಡ್ಬೋದು ಅಲ್ಲಿ ಗಂಗಾ ಮಾತೆ ಹೆಂಗೆ ಜಲಜಲಿಸ್ತಾ ಇದ್ದಾರೆ ಅಂತೇಳಿ. ಅದಕ್ಕೆಲ್ಲ ಕಾರಣ ಹೇಗೆ? Solar pumping machine. Solar pumping machine ಹಾಕಿಸ್ಕೊಂಡು. ಹಾಗಾಗಿ ನಾನಿವತ್ತು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿಗೆ ಬಂದಿದ್ದೀನಿ. ನಮ್ಮ ರೈತರಿದ್ದಾರೆ. ಹೆಂಗಿದ್ದೀರಿ?
ಮೇಡಮ್ ನಮಸ್ತೆ, ಚೆನ್ನಾಗಿದ್ದೀವಿ.
ಮಳೆ ಬೆಳೆ ಎಲ್ಲ ಹೇಗಿದೆ?
ಮಳೆ ಬೆಳೆ ಕಡಿಮೆ ಕಮ್ಮಿ ಇದೆಯಲ್ಲ, ಹಂಗಾಗಿ ಕರೆಂಟು ಯಾವಾಗ ಬರ್ತಾ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೋಲಾರ್ ಹಾಕ್ಸ್ಮೇಲೆ ನಮಗೆ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ.
ಇದು ಯಾವ ಹಳ್ಳಿ?
ಇದು ದಿಂಡಾವರ ಅಂತ
ಓಕೆ, ದಿಂಡವರ. ಎಷ್ಟು ಎಕರೆಗೆ ಮಾಡಿಸಿದ್ದೀರಾ ನೀವು ಇವಾಗ?
ಮೇಡಮ್. ಇದು 27 ಎಕರೆ ಒಂದೇ ಬೌಂಡ್ರಿ,
ಓ, 27 ಎಕರೆ ನಾವು ನೋಡ್ತಿರೋದು ಒಂದೇ ಬೌಂಡ್ರಿ.
ಒಂದೇ ಬೌಂಡ್ರಿ.
ಹಾಗಾದರೆ ನೀವು ಇವಾಗ ಮೋಟ್ರ್ ಇಳಿಸಿದ್ದೀರಲ್ಲ, ಕಾಣಿಸ್ತಾ ಇದೆಯಲ್ಲ, ಇದು ಪವರ್ದಲ್ಲ, ಕಂಪ್ಲೀಟ್ ಸೋಲಾರ್ದು.
ಹೌದು, ಕಂಪ್ಲೀಟ್ ಸೋಲಾರ್, ಎಲ್ಲೆಲ್ಲೂ ವಿದ್ಯುತ್ ಇಲ್ಲ ನೋಡಿ ನೀವೇ.
ಹಾಂ, ನೋಡ್ತಾ ಇದ್ದೀನಿ, ಅಲ್ಲಿ ಇಲ್ಲೆಲ್ಲೂ ಪವರ್ ಕನೆಕ್ಷನ್ ಕೊಡಿಸ್ಕೊಂಡಿಲ್ಲ.
ಇಲ್ಲ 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 ಮೇಡಮ್, ಇಲ್ಲ.
ಮುಂಚೆ ಹೇಗಿತ್ತು ನಿಮ್ಮ ಲೈಫ್ ಸ್ಟೈಲು?
ಲೈಫ್ ಸ್ಟೈಲ್ ಅಂದರೆ ಮಾಮೂಲಿ ಆ ಕಡೆ ಇನ್ನೊಂದು ಜಮೀನಿದೆ, ಅಲ್ಲಿ ಪವರ್ ಹಾಕ್ಕೊಂಡು ಹಗಲು ರಾತ್ರಿ ಮೋಟ್ರ್ ಆನ್ ಮಾಡೋದು ಬಿಡೋದು ಇದೇ ಕೆಲಸ.
ಹ್ಞೂ ಹ್ಞೂ ಹ್ಞೂ.
ಇದು ಬಂದಮೇಲೆ ನಮಗೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ.
ಓಕೆ, ಅಂದರೆ ಅವಾಗ ವೋಲ್ಟೇಜ್ ಎಲ್ಲ ಈ ಕಡೆ ಹೇಗೆ, ಪವರ್ ಎಲ್ಲ ಕನೆಕ್ಷನ್?
ವೋಲ್ಟೇಜ್ ಇಲ್ಲ ಮೇಡಮ್, ಕಲೆಕ್ಷನ್ ಇರೋಲ್ಲ.
ಇವಾಗ ಏನು ಕನೆಕ್ಷನ್ ಇಲ್ಲ.
ಅದಕ್ಕೋಸ್ಕರ ನಾವು ಯಾರನ್ನ ಹಿಂಗೆ ವಿಚಾರಣೆ ಮಾಡಿದ್ಮೇಲೆ ಕೇಳ್ಕೊಂಡು ಇದನ್ನ ಹಾಕ್ಸ್ಕೊಂಡಿದ್ದು ನಾವು.
ಓ, ಎಷ್ಟು ವರ್ಷ ಆಯಿತು ನೀವು ಸೋಲಾರ್ದು?
ಒಂದು ವರ್ಷ ಆಯಿತು ಮೇಡಮ್ ಇದನ್ನ ಹಾಕ್ಸಿ.
ಒಂದು ವರ್ಷ ಹಾಕಿ. ಇವಾಗ ಇಲ್ಲಿ ಏನು ಬೆಳೆ ಬೆಳಿಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ?
ದಾಳಿಂಬ್ರೆ ಇಕ್ಸ್ಬೇಕು ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ಮೇಡಮ್.
ಕಂಪ್ಲೀಟ್ 27 ಎಕರೆಗೇನು?
ಇಲ್ಲ, ಅಷ್ಟು ದಾಳಿಂಬ್ರೆ ಅಷ್ಟು ಬಾಳೆ ಈ ಥರ ಚಿಲ್ಲರೆ ಚಿಲ್ಲರೆ ಮಾಡಬೇಕು ಅಂತ.
ಓಕೆ.
ಮೊನ್ನೆ ಎಲ್ಲ ನೀರಾವರಿಗೆ ರಾಗಿ ಹಾಕಿದ್ವಿ, ರಾಗಿ ಆಯಿತು.
ಹಾಂ ಹಾಂ ಹಾಂ.
ಇವಾಗ ದಾಳಿಂಬ್ರೆ ರೆಡಿ ಮಾಡ್ತಾಯಿದ್ದೀವಿ.
ಅಲ್ಲ, ಎಷ್ಟು ಮೋಟ್ರ್ ಇಳಿಸಿದ್ದೀರಾ ಇವಾಗ ಸೋಲಾರ್ದು?
ಇವಾಗ ಸದ್ಯಕ್ಕೆ ಒಂದು ಮೋಟ್ರ್ ಮೇಡಮ್.
ಓಕೆ, ಒಂದು ಮೋಟ್ರ್ ಸಾಕಾ ಸರ್ 27 ಎಕರೆಗೇನು?
ಇನ್ನು ಸದ್ಯಕ್ಕೆ 27 ಒಂದು ಮೋಟ್ರ್ ಆಗಲ್ಲ ಸದ್ಯಕ್ಕೆ.
ಹ್ಞೂ ಹ್ಞೂ.
ಇವಾಗ ಇನ್ನೂ ಒಂದೆರಡು ಹಾಕ್ಸೋಕೆ ರೆಡಿ ಮಾಡ್ತಾಯಿದ್ದೀವಿ ಮೇಡಮ್.
ಓಕೆ, ನೀರು ಎಷ್ಟು ಅಡಿಗೆ ಬಂದಿದೆ ನಿಮಗೆ ಸಿಕ್ಕಿದೆ ಇವಾಗ?
ಮೇಡಮ್ 300 ಅಡಿಗೆ ಸಿಕ್ಕಿದೆ.
300 ಅಡಿಗೆ ಸಿಕ್ಕಿದೆಯಾ?
ಹೌದು,
ಹೇಗಿದೆ ಇವ್ರ ಸರ್ವೀಸಸ್ ಎಲ್ಲ ಕೆಂಪೇಗೌಡದ್ದು?
ಚೆನ್ನಾಗಿದೆ ಮೇಡಮ್. ಫೋನ್ ಮಾಡ್ತಿದ್ದಂಗೆ ಅಟೆಂಡ್ ಮಾಡ್ತಾರೆ, ಬಂದು ಎಲ್ಲ ನೋಡಿ ಈ ಥರ ಎಲ್ಲ ಈ ಥರ ಅಂತ ವೀಡಿಯೋ ಕಾಲ್ ಮಾಡೋದ್ರೆ ಹೇಳ್ತಾರೆ, ಚೆನ್ನಾಗಿ ಮಾಹಿತಿ ಕೊಡ್ತಾರೆ ನಮಗೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಗೆ ಹೇಗೆ ಗೊತ್ತಾಯಿತು ಪವರಿಂದ ಇವಾಗ ಸೋಲಾರ್ಗೆ ಬರಬೇಕು ಅಂತ ಹೇಳಿ?
ನೈಟ್ 12-1 ಗಂಟೆ ತನಕ ನಾವು ಮೋಟ್ರ್ ತೆಗೆ ಕೂತ್ಕೊಂಡಿದ್ದು, ಮೋಟ್ರ್ ಎತ್ತಬೇಕು, ಅದೆಲ್ಲ ಕಾಯೋಕ್ಕಾಗಲ್ಲ ಅಂತೇಳಿ ನಮ್ಮ ಫ್ರೆಂಡ್ ಹಿಂಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಾವು ಇದು ಮಾಡಿದ್ದು.
Okay, nice. ಅಂದರೆ ತುಂಬ ಚೆನ್ನಾಗಿ ನೀರು ಬರ್ತಿದೆಯಲ್ಲ ಅಷ್ಟು.
ನೋಡಿ ಮೇಡಮ್, ನಾನು ಹೇಳ್ತಿದ್ದೀನಲ್ಲ, ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ನಾವು, ಸಾಯಂಕಾಲ 6 ಗಂಟೆ ತನಕ ಓಡ್ತಾ ಇರುತ್ತೆ.
ಓಕೆ.
ನಾವು ಯಾವಾಗ ಬೇಕಾದ್ರೆ ಎತ್ಬೋದು, ಯಾವಾಗ ಬೇಕಾದ್ರೆ ನಿಲ್ಸ್ಕೊಂಡು ಮನೆಗೆ ಹೋಗ್ಬೋದು.
ಓಕೆ ಓಕೆ, ಇದೇ ರೀತಿಯಾಗಿ ಕನೆಕ್ಷನ್ ಕೊಟ್ಟಿದ್ದಿಲ್ಲ ಸರ್, ಇದೇನು ಪೈಪ್ಲೈನ್ ಆ ಥರ ಏನು ಮಾಡಲ್ವಾ?
ಇನ್ನು ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ ಮೇಡಮ್, ಪೈಪ್ಲೈನ್ ಹಾಕ್ತಾಯಿದ್ದೀವಿ.
ಓಕೆ, ಹಂಗಾರೆ ಅಷ್ಟು ನೀರು ಬೆಳಗ್ಗೆಯಿಂದ ಸಂಜೆ ಕಂಟಿನ್ಯೂಸ್ ಆಗಿ ಬರುತ್ತೆ. ಇವಾಗ ನೋಡ್ರಿ ಬೇಸಿಗೆ ಕಾಲ.
ಹೌದು ಮೇಡಮ್. ಇಲ್ಲ, ಸಿಂಕ್ ಪಿಲ್ಲರ್ಗೆ ಹಾಕಿ ಜೋಡಿಸ್ತಿದ್ವಲ್ಲ ರಾಗಿ ಹೊಲಕ್ಕೆಲ್ಲ, ಸಿಂಕ್ ಪಿಲ್ಲರ್ಗೆ ಹಾಕಿ ಜೋಡಿಸಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ. ಇವಾಗ ನಿಮ್ಮ ಫ್ರೆಂಡೇ ಹೇಳಿರ್ತಾರೆ, ಇವಾಗ ಪವರ್ ಮೋಟ್ರು ಎಳೆಯೋದು ಬೇಕಲ್ಲ, ಪವರ್ ಎಳೆಯೋದು ಬೇಕಲ್ಲ ಮೋಟರ್ಗೆ, ಹಂಗಾಗಿ ಇವಾಗ ಸೋಲಾರಲ್ಲಿ ಅಷ್ಟು ಎಳೆಯುತ್ತಾ ಅಂತ ಡೌಟ್ ಇರುತ್ತೆ ಅಂಥವ್ರಿಗೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್.
ಬಂದು ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನ ಬಂದು ನೋಡಲಿ ಅಂತ.
ಹಾಂ,
ಇವಾಗ ಅಲ್ಲಿ ಆ್ಯಕ್ಚುಲಿ ನಾನು ಇನ್ನೂ ಇವ್ರಿಬ್ಬರಿಗೆ ಹೇಳ್ತಾ ಇದ್ದೀನಿ ನಮ್ಮ ಫ್ರೆಂಡ್ಗಳಿಗೆ.
ಓಕೆ, ನೀವು ರೆಫರ್ ಮಾಡಿದ್ದೀರಾ ಇನ್ನು?
ಹೌದು.
ಓಕೆ,
ಇವಾಗ ಒಂದು TC ಹಾಕ್ಸ್ಬೇಕು ಅಂದರೆ 3.80ರಿಂದ 4 ಲಕ್ಷ ಖರ್ಚು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ದುಡ್ಡು ಅಲ್ಲಿ ಇಲ್ಲಿ ಹಾಕೋ ಬದಲು ಇಂಥವಕ್ಕೆ ಹಾಕಿದ್ರೆ ಆರಾಮ್ ನನ್ನ ಮೋಟ್ರ್ ಓಡುತ್ತೆ. ಮೋಟ್ರದ್ದು ಖರ್ಚಿಲ್ಲ.
ಓಕೆ, ಮೇಂಟೆನೆನ್ಸ್.
ಅದು ವಿದ್ಯುತ್ ಆದರೆ ಒಂದು ತಿಂಗಳಿಗೆ ಒಂದು ಸಲ ಕರೆಂಟು ಅದು ಇದು ಆಗಿ ಮೋಟ್ರ್ ಸುಡ್ತಾ ಇರುತ್ತೆ.
ಹ್ಞೂ.
ಇದು ಹಂಗಿಲ್ವಲ್ಲ ಮೇಡಮ್, ನಾವು ಯಾವಾಗ ಬೇಕಾದ್ರೂ ಆನ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ಆಫ್ ಮಾಡ್ಕೊಂಡು ಮನೆಗೆ ಹೋಗ್ಬೋದು.
ಓಕೆ, ಇವಾಗ ಹೈ ವೋಲ್ಟೇಜ್ ಲೋ ವೋಲ್ಟೇಜ್ ಬಂದರೆ ಮೋಟ್ರೇ ಡಮರ್ ಆಗುತ್ತೆ, ಅದು ಮತ್ತೆ ಸರ್ವಿಸ್ ಮಾಡಿಸ್ಬೇಕು, ಅದಕ್ಕೆ ಕಾಯಬೇಕು.
ಡಮರ್ ಆಗುತ್ತೆ. ಸರ್ವಿಸ್ಗೆ ಕನಿಷ್ಠ ಅಂದರೂ 8,000 ರಿಂದ 9,000 ಖರ್ಚು ಬರುತ್ತೆ.
ಓಕೆ,
ಇದೇನು ಇಲ್ವಲ್ಲ, ನೆಮ್ಮದಿಯಾಗಿರ್ಬೋದಲ್ಲ ಅಷ್ಟೇ.
ಒಂದ್ಸಲ ಇನ್ವೆಸ್ಟ್ಮೆಂಟ್ ಅಷ್ಟೇ, ನಿಮ್ಗೆ ಇವಾಗ ನೆಮ್ಮದಿ ಆಗಿದೆ.
ನೆಮ್ಮದಿ ಆಗಿರೋದಕ್ಕೆ ನಾವು ಇನ್ನೂ ಒಂದು ಹಾಕ್ಕೊಡಿ ಅಂತ ಕೇಳ್ತಿರೋದು.
ಹಾಂ, ಹೆಂಗೆ ಇವಾಗ ಒಂದು ವರ್ಷದಿಂದ ಎಷ್ಟು ದುಡ್ಡು ಉಳಿತಾಯ ಆಗಿದೆ ಅಂದರೆ ಕರೆಂಟಿಂದ ಪ್ರತಿ ತಿಂಗಳು? ಇವಾಗ ಮೋಟರ್ ಇದ್ರು.
ಮೇಡಮ್, ಕನಿಷ್ಠ ಅಂದರೆ 1.5ರಿಂದ 2 ಲಕ್ಷ ರೂಪಾಯಿ ಖರ್ಚು ಉಳ್ದೈತೆ. ಹೆಂಗೆ ಅಂದರೆ ಮೋಟ್ರು ಸುಡ್ತು ಅಂದರೆ 8,000 ರಿಂದ 9,000 ಖರ್ಚು ಬರುತ್ತೆ. ಒಂದು ಸಲ ನಾವು ರಿಪೇರಿಗೆ ತಗೊಂಡೋಗಿದ್ದೀವಿ ಅಂದರೆ ಎತ್ತು ಬಿಡೋಕ್ಕೆ 1.5ರಿಂದ 2 ಸಾವಿರ ಖರ್ಚು ಬರುತ್ತೆ. ಹಂಗಾಗಿ ನಮಗೆ ಉಳಿತಾಯ ಅದ್ರಾಗೆ ಮೇಂಟೈನ್ ಆಗೋದು. ತಿರ್ಗಾ ಲೇಬರು ಕರೆಂಟ್ ಬಂದ್ಬಿಟ್ಟು ಮಧ್ಯಾಹ್ನ ಕೊಡ್ತಾನೆ, ಸಾಯಂಕಾಲ ಕೊಡ್ತಾನೆ, ಯಾವಾಗ ನಚ್ಕಿಲ್ಲ. ಇದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮ್ಗೆ ಮೋಟ್ರ್ ಓಡುತ್ತೆ, ಆ ಲೇಬರ್ದು ಉಳಿತಾಯ ಆಗುತ್ತೆ.
ಓಕೆ,
ನಾವು ಯಾವಾಗ ಬೇಕೋ ಆವಾಗ ಆನ್ ಮಾಡ್ಕೊಬೋದು, ಯಾವಾಗ ಬೇಕಾದ್ರೂ ಆವಾಗ ಆಫ್ ಮಾಡ್ಕೊಂಡು ಮನೆಗೆ ಹೋಗ್ಬೋದು.
ಓ ಹಂಗೆ
ಹಂಗಾಗಿ ನಮಗೆ ಲೇಬರ್ದು ಉಳಿತಾಯ, ಇತ್ತ ದುಡ್ಡಿಂದು ಉಳಿತಾಯ
ಲೇಬರ್ದು ಉಳಿದಿದೆ, ಇವಾಗ ಕರೆಂಟ್ ಬಿಲ್ ಉಳಿದಿದೆ, ಮೋಟರ್ ರೆಡಿ ಮಾಡೋ ಸರ್ವಿಸ್ ದುಡ್ಡು ಉಳಿದಿದೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಸೋಲಾರ್ದು.
ರೆಡಿ ಮಾಡಿಸೋದು ಉಳಿದಿದೆ ಎಲ್ಲದು. ಹೌದು
ಇವಾಗ ಮಾರ್ನಿಂಗ್ ಅಂತ ಹೇಳಿದ್ರಲ್ಲ, ಮಾರ್ನಿಂಗ್ ಸ್ವಲ್ಪ ಬಿಸಿಲು ಕಡಿಮೆ ಇದ್ದರೆ ಹೆಂಗೆ, ಎಷ್ಟು ಗಂಟೆಗೆ ಆನ್ ಮಾಡ್ತೀರಾ ನೀವು?
ಮೇಡಮ್, ಮಾಡ ಮುಚ್ಕೊಂಡಿರಲಿ 7 ಗಂಟೆಯಿಂದನೇ ಆನ್ ಮಾಡ್ತೀವಿ ನಾವು. ಮಾಡ ಮುಚ್ಕೊಂಡಿದ್ರು ರನ್ನಿಂಗ್ ನೀರು ಬರುತ್ತೆ.
ಸಂಜೆ ಎಷ್ಟು ಗಂಟೆ ತನಕ ಆನ್ ಆಗ್ಬೋದು?
ಮಿನಿಮಮ್ 5ರಿಂದ 6 ಗಂಟೆಗೆ ನಿಲ್ಲಿಸಿ ನಾವು ಮನೆಗೆ ಹೋಗ್ತೀವಿ.
ಹಂಗಾರೆ ನೈಟ್ ಇಷ್ಟು ವರ್ಷ ನೀವು ನಿದ್ದೆ ಕಟ್ಕೊಂಡಿದ್ರಲ್ಲ, ಇವಾಗ ಆರಾಮಾಗಿ ನಿದ್ದೆ ಮಾಡ್ಬೋದು.
ನಾನು ಹೇಳ್ತಾ ಇದ್ದೀನಲ್ಲ, ಆರಾಮಾಗಿ ನಿದ್ದೆ ಮಾಡ್ತೀನಿ ಅಂತ.
ಓಕೆ
ಸಾಯಂಕಾಲ 7 ಗಂಟೆಗೆ ಮಕ್ಕಂಡ್ರೆ ಬೆಳಗ್ಗೆ 6 ಗಂಟೆಗೆ ಎದ್ದೇಳೋದು.
ಓಕೆ, ನಾವು ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ದಾಳಿಂಬೆ ಹಣ್ಣು ಬಿಟ್ಟಿರಬೇಕು.
ಕಿತ್ಕೊಡ್ತೀವಿ, ನಾವೇ ಕಿತ್ಕೊಡ್ತೀವಿ.
<laughs> Thank you. ನಮ್ಮ ರೈತರಾದಂಥ ರಾಘಣ್ಣ ಅವರು ಇಷ್ಟು ವರ್ಷ ನಿದ್ದೆಗೆಟ್ಟಿದ್ದು ಇವಾಗ ಒಂದು ವರ್ಷದಲ್ಲೇ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ಸೋಲಾರ್ ಪಂಪಿಂಗ್ ಮಷಿನ್. ಆ ಸೋಲಾರ್ ಪಂಪಿಂಗ್ ಮಷಿನ್ ಇನ್ಸ್ಟಾಲ್ ಮಾಡಿಕೊಟ್ಟಂತಹ ನಮ್ಮ SD enterprise owner ಆದಂತಹ Kempegowda ರು ನಮ್ಮ ಜೊತೆ ಇದ್ದಾರೆ. ಕೇಳೋಣ, ಒಂದೊಳ್ಳೆ ಉಪಯುಕ್ತ ಅಂತ ಮಾಹಿತಿ ನೀಡ್ತಾ ಇದ್ದಾರೆ, ಅದರಲ್ಲೂ ಎಕ್ಸ್ಪೆಷಲಿ ರೈತರಿಗೆ ಹೇಗೆ ಇದು ವರ್ಕ್ ಆಗುತ್ತೆ, ಟೆಕ್ನಿಕಲಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಅಲ್ಲಿ ನಾವು ನೋಡ್ತಾ ಇದೀವಿ ಮೋಟ್ರ್, ಪಾಪ ಒಂದೊಳ್ಳೆ ಬೆಸ್ಟ್ ರಿಯಾಕ್ಷನ್ ಕೊಟ್ಟರು ಸರ್. ಯಾಕೆಂದರೆ ರೈತರ ಬದುಕಲ್ಲಿ ಒಂದು ರೀತಿಯಾಗಿ ನಗು ಮೂಡ್ಸೋದಿದೆಯಲ್ಲ, ಅವ್ರ ಸವಾಲುಗಳನ್ನೆಲ್ಲನೂ ಒಂದು ರೀತಿ ಸಾಲ್ವ್ ಮಾಡೋದಿದೆಯಲ್ಲ, ಆ ಥರದವ್ರು ಬೇಕು ನಮ್ಮ ಅದರಲ್ಲೂ ಕರ್ನಾಟಕಕ್ಕೆ. ನೀವು ಬಂದಿರೋದು ಖುಷಿ ಆಯಿತು. ಹೇಗೆ ಅದು ವರ್ಕ್ ಆಗುತ್ತೆ ಟೆಕ್ನಿಕಲಿ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ಬೇಕು. ಎಷ್ಟು ವರ್ಷದಿಂದ ಈ ವರ್ಕ್ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು 2016 ಸ್ಟಾರ್ಟ್ ಮಾಡಿದ್ದು. ಬಟ್ ಕರೋನಾ ಆದಮೇಲೆ ಬಿಸ್ನೆಸ್ ಚೆನ್ನಾಗಾಯಿತು. ಏನಕ್ಕೆ ಅಂದರೆ ಎಲ್ಲ ಸಿಟಿ ಕಡೆಯಿಂದ ಹಳ್ಳಿ ಕಡೆ ಬಂದು ತೋಟ ತಗೊಂಡು ಜಮೀನು ತಗೊಂಡು ಇಂಪ್ರೂವ್ ಮಾಡೋರು ಜಾಸ್ತಿ ಆದರು. ಪ್ಲಸ್ ಒಂದು 4 ವರ್ಷದಿಂದ ಇಲ್ಲೇ ಒಂದು ಹಾಕ್ಕೊಟ್ಟಿದ್ದು, 5 HP ಹಾಕ್ಕೊಟ್ಟಿದ್ದು. ಅವ್ರು ನೇವಿ ಪರ್ಸನ್, ಅವರು ಆನ್ಲೈನಲ್ಲಿ ಸರ್ಚ್ ಮಾಡಿಬಿಟ್ಟು ನಮ್ಮ ಕಡೆಯಿಂದಲೇ ಹಾಕ್ಸಿದ್ರು. ಅವ್ರನ್ನ ಇವರು ಕಾಂಟ್ಯಾಕ್ಟ್ ಮಾಡಿದ್ರು, ಹೆಂಗೆ ಓಡ್ತಿದೆ ಅಂತ ಹೇಳ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮತ್ತೆ ನಮಗೆ ಹೇಳಿದ್ರು. ನಾನು ನೋಡಿದೆ ಫಸ್ಟ್ ಇಲ್ಲಿ ಬಂದು ನೋಡಿಬಿಟ್ಟು ಎಷ್ಟು ಡೆಪ್ತ್ ಇದೆ, ಎಷ್ಟು ನೀರು ಬಿದ್ದಿದೆ ಅಂತ ನೋಡಿಬಿಟ್ಟು, ಇದು ಬಂದ್ಬಿಟ್ಟು 300 ಅಡಿ ಆಳ ಇದೆ.
ಓಕೆ
300 ಅಡಿಗೆ ನಾವು ಈಗ 280 ಅಡಿ ಬಿಟ್ಟಿದ್ದೀವಿ.
ಓಕೆ
280 ಅಡಿಗೆ 2.5 ಇಂಚು ಫುಲ್ ಪ್ರೆಷರಾಗಿ ನೀರು ಬರ್ತಿದೆ. ಶೆಡ್ ಹಾಕಬೇಕು, ಶೀಟ್ ಹಾಕಬೇಕು ಅಂತ ಇದ್ದರು. ಸುಮ್ಮನೆ ಸ್ಟ್ರಕ್ಚರ್ಗೆಲ್ಲ ಇನ್ವೆಸ್ಟ್ ಮಾಡಿಬಿಡಿ ಸರ್, ಹಾಕ್ಸ್ಕೊಂಬಿಡಿ, ಅದ್ರ ಮೇಲೆ ಹಾಕ್ಕೊಡ್ತೀವಿ, ಮತ್ತು ಸೇಫ್ಟಿ ಇರುತ್ತೆ ನಿಮಗೆ, ಮತ್ತು ಯಾವುದೇ ಪ್ರಾಣಿಗಳು ಕಾಟ ಇರಲ್ಲ ಅಂತ ಹೇಳ್ಬಿಟ್ಟು ಶೀಟ್ ಮೇಲೇ ಹಾಕ್ಕೊಟ್ವು. ಇದು 7.5 HP ಹಾಕ್ಕೊಟ್ಟಿದ್ದೀವಿ ಮೇಡಮ್.
ಓಕೆ, ನೋಡೋಣ.
7.5 HP ಹಾಂ ಮೇಲ್ಗಡೆ ಇದೆ ಮೇಡಮ್. 7.5 HP ಇದೆ. ನಮ್ಮ ಕಂಟ್ರೋಲರ್ ತೋರಿಸ್ತೀನಿ ಯಾವ ಥರ ವರ್ಕ್ ಆಗುತ್ತೆ ಏನು ಅಂತ. ಮತ್ತು ಶೀಟ್ ಮೇಲೇ ಪ್ಯಾನಲ್ ಹಾಕ್ಕೊಟ್ಟಿದ್ದೀವಿ, ಅದರಿಂದ ಸೇಫ್ಟಿ ಇದೆ.
ಓಕೆ,
ಮತ್ತು ಶೀಟ್ ಮೇಲೆ ಪ್ಯಾನಲ್ ಹಾಕ್ಕೊಂಡ್ರೆ ಕೆಳಗಡೆ ಹೀಟು ಕಡಿಮೆ ಆಗುತ್ತೆ.
ಹಾಂ, ಹೌದಾ?
ಹಾಂ ಹೌದು ಹೌದು ಹೌದು.
ಮನೆದು ಹೀಟು ಕಡಿಮೆ ಆಗುತ್ತೆ,
ಶೀಟ್ ಅಂದರೆ ಪ್ಯಾನಲ್ ಇರುತ್ತಲ್ಲ ಮೇಡಮ್ ಮೇಲ್ಗಡೆ, ಡೈರೆಕ್ಟ್ ಪ್ಯಾನಲ್ ಬೀಳುತ್ತೆ ಸನ್ಲೈಟು, ಶೀಟ್ ಮೇಲೆ ಬೀಳಲ್ಲ.
ಗೊತ್ತಾಯಿತು. ಹ್ಞೂ ಹ್ಞೂ
ಅದಕ್ಕೋಸ್ಕರ ಹೀಟು ಕಡಿಮೆ ಆಗುತ್ತೆ ವಾಸ ಮಾಡೋಕ್ಕೆ.
solar panel.
ಹೌದು
ಓಕೆ, ಇವಾಗ ನಾವು ನೋಡ್ತಾ ಇದ್ದೀವಿ ನೀರು ಅಷ್ಟು ಫೋರ್ಸ್ಫುಲಿಯಾಗಿ ಬರ್ತಾ ಇದೆ, ಅಲ್ಲಿಂದ ಇಲ್ಲಿ ಒಂದು ರೀತಿಯಾಗಿ ನದಿಯಾಗಿ ಹರಿತಾ ಇದೆ. ಅಷ್ಟು ಪವರ್ ಎಳ್ಕೊಳ್ಳುತ್ತಾ ಸರ್? ಯಾಕೆಂತ ಹೇಳಿದರೆ ನಮ್ಮ ರೈತರಿಗೆ ಕಾಮನ್ ಆಗಿ ಅದು ಒಂದು ಕ್ವಶನ್ ಇರುತ್ತೆ.
ಆಗುತ್ತೆ ಮೇಡಮ್.
ಇವಾಗ ಪವರ್ದು ಇಷ್ಟು ದಿನ ಯೂಸ್ ಮಾಡ್ತಿರೋರು ಸಡನ್ನಾಗಿ ನಾವು ಇದಕ್ಕೆ ಬಂದಾಗ, ಸೋಲಾರಿಗೆ ಬಂದಾಗ ಹೇಗೆ ಏನು ಮೋಟ್ರ್ ಎಳೆಯುತ್ತಾ, ನೀರೆಲ್ಲ ಎಳೆಯುತ್ತಾ ಅಂತ?
ಹ್ಞೂ ಇಲ್ಲ ಮೇಡಮ್, ಇದು ಅವೇರ್ನೆಸ್ ಎಲ್ಲ ಕಡೆ ಬರಬೇಕು ಇದು. ಏಕೆಂದರೆ ಇಷ್ಟು ಒಂದು ಕಡೆ ಇಷ್ಟೊಂದು ಆಳದಿಂದ ಸೋಲಾರಿಂದ ಡೀಪಲ್ಲಿ ನೀರು ಎತ್ತುತ್ತಾ ಎಲ್ಲರಿಗೂ ಡೌಟ್ ಇದ್ದೇ ಇರುತ್ತೆ. ಈ ಥರ ನೀವೆಲ್ಲ ಇದನ್ನ ಮಾಡ್ಕೊಂಡ್ರೆ ನೀವು ಜನಗಳಿಗೆ ತಿಳಿಸಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಯಾವ ಥರ ಬರ್ತಿದೆ. ಈಗ ನೋಡಿ, ಈಗ ನಾವು 7.5 HP ಹಾಕಿರೋದು, ಈಗ 2.5 ಇಂಚ್ ಬರ್ತಿದೆ. ನಿಮಗೆ ಗಂಟೆಗೆ 14,000 ಲೀಟ್ರ್ ಬರ್ತಿರುತ್ತೆ ಇದು. 2.5 ಇಂಚ್ ಗಂಟೆಗೆ 14,000 ಲೀಟ್ರ್ ಬರ್ತಿದೆ 280 ಅಡಿಯಿಂದ.
ಗಂಟೆಗೆ 14. ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ಮಿನಿಮಮ್ ಅಂತಂದ್ರೂ 6ರಿಂದ 8 ಅವರ್ ಯೂಸ್ ಮಾಡಿದ್ರು ನಿಮಗೆ ಒಂದು 80,000 ಲೀಟ್ರ್ ಬರುತ್ತೆ ಡೈಲಿ.
ವಾವ್, ಸಾಕಲ್ಲ ಸರ್ ಹಾಗಾದರೆ?
ಆರಾಮ್ಸೆ. ಇಲ್ಲಿ 12 ಎಕರೆ ಬರೀ 5 HP maintain ಮಾಡ್ತಿದ್ದಾರೆ.
ಬರೀ 5 HP ಅಂದರೆ ಸ್ಟಾರ್ಟಿಂಗ್ ಎಷ್ಟು HP ಬೇಕಾಗುತ್ತೆ ಸರ್?
5 HPಯಲ್ಲಿ. ಹೌದು ಮೇಡಮ್. ಅದು ನಾವು ನಾರ್ಮಲಾಗಿ ಈಗ ಫಸ್ಟ್ ಲ್ಯಾಂಡ್ ನೋಡ್ತೀವಿ. ಲ್ಯಾಂಡ್ ಅಂತಂದರೆ ಈಗ 1 ಎಕರೆ ಇದ್ದರೆ ಈ ಥರ 7.5 HP ಹಾಕೋಕ್ಕಾಗಲ್ಲ. ಅವಾಗ ಮಾಮೂಲಿ 3 HP ಹಾಕೊಂಡ್ರೆ ಸಾಕು. ಅವಾಗ 1.5 ಇಂಚ್ ಪ್ರೆಷರ್ ಬರುತ್ತೆ, ಆರಾಮ್ಸೆ ಅದರೆಲ್ಲ ರನ್ ಆಗುತ್ತೆ, ಮೇಂಟೈನ್ ಆಗುತ್ತೆ. ಲ್ಯಾಂಡ್ ಜಾಸ್ತಿ ಇದ್ದರೆ ಲ್ಯಾಂಡ್ HP ಜಾಸ್ತಿ ಹಾಕ್ತೀವಿ. ಪ್ಲಸ್ ನೀರು ಹಂಗೆ ಇರಬೇಕು.
ನೀರು ಹಂಗೆ ಇದ್ದರೆ ಅಷ್ಟು HP motor ಕೊಡ್ಬೋದು. ನೀರು ಕಡಿಮೆ ಇದ್ದರೆ ಕಡಿಮೆ HP motor ಕೊಡ್ತೀವಿ.
ಓಕೆ. ಇವಾಗ ಮಿನಿಮಮ್ ಅಂದರೆ ಎಷ್ಟು ಅಡಿಯಿಂದ ನೀರು ಬಂದಿದ್ರೆ ಸೋಲಾರ್ ಮೋಟರ್ ಇಳಿಸ್ಬೋದು ಸರ್?
ಸರ್ ಮೇಡಮ್, ನಾವು ಈಗ 1200 ಅಡಿವರೆಗೂ 15 HP motor ಹಾಕಿದ್ದೀವಿ.
ಓ.
15 HP ಹಾಕಿದ್ದೀವಿ. 1 HPಯಿಂದ 20 HPವರೆಗೂ ಮಾಡಿದ್ದೀವಿ.
ಹ್ಞೂ ಹ್ಞೂ.
20 HP open ಅಲ್ಲಿ ಮಾಡಿದ್ದೀವಿ, ಅದು ಸಕಲೇಶಪುರದ ಹತ್ರ. ಇದು 15 HPವರೆಗೂ ಸಬ್ಮರ್ಸಿಬಲ್, ಅಂದರೆ 1200 ಅಡಿ ಆಳದಿಂದಲೂ ನಮ್ಮ ಮೋಟ್ರ್ ಎತ್ತುತ್ತಿದೆ.
ಓಕೆ.
ಬೇಕಾದ್ರೆ ಇನ್ನೊಂದು ಸೈಟ್ ಇದೆ ಮೇಡಮ್, ಅಲ್ಲಿ ತೋರಿಸ್ತೀನಿ ನಾನು. 1200 ಅಡಿಯಿಂದ ಎತ್ತಿರೋದು ತೋರಿಸ್ತೀನಿ ನಾನು.
ಓಕೆ, ಇವಾಗ ನಮ್ಮ ಓಕೆ, ಇಲ್ಲಿ ಬಯಲು ಪ್ರದೇಶದಲ್ಲಿ ಓಕೆ, ನಮ್ಮ ಮಲೆನಾಡು ಭಾಗದಲ್ಲಿ ಹೇಗೆ ಸರ್?
ಬಿಸಿಲು ಬೇಕೇ ಬೇಕು, ಎಲ್ಲಾದರೂ ಹಾಕ್ಕೊಳ್ಳಿ. ಬಿಸಿಲಿದ್ರೆ ಮಾತ್ರ ರನ್ ಆಗುತ್ತೆ ನಮ್ಗೆ.
ಓಕೆ.
ನೀರು ಅಂದರೆ ಮೀನ್ಸ್ ಬಿಸಿಲು ಹೆಂಗಿರುತ್ತೋ ನೀರು ಹಂಗೆ ಬರ್ತಾ ಇರುತ್ತೆ. ಇನ್ ಕೇಸ್ ಇವಾಗ ಏನಾದ್ರು ಮೋಡ ಬಂದು ತಿಳ್ಕೊಳ್ಳಿ, ನೀರು ಕಡಿಮೆ ಆಗುತ್ತೆ, ಮೋಟ್ರ್ ಆಫ್ ಆಗಲ್ಲ. ಎಷ್ಟು ಬೇಕೋ ಅಷ್ಟು ತೊಗೊಂಡ್ಬಿಟ್ಟು ನೀರು ಕಡಿಮೆ ಆಗುತ್ತೆ.
ಓಕೆ.
ಹಾಂ, ಸೇಮ್ ನಾವು ಒಂಥರ ಬೈಕ್ ಎಕ್ಸ್ಲೇಟ್ರ್ ಕೊಟ್ಟಂಗೆ ಅಷ್ಟೇ.
ಓಕೆ, ಅಂದರೆ ಡೇ ಟೈಮಲ್ಲಿ ಮಾತ್ರ ವರ್ಕ್ ಆಗುತ್ತೆ, ಬಿಸಿಲಿದ್ದಾಗ ಮಾತ್ರ?
ಹಾಂ, ಡೇ ಟೈಮ್ ಮಾತ್ರ ಮೇಡಮ್.
ಓಕೆ.
ಏನು ಬ್ಯಾಟ್ರಿ ಏನಿರಲ್ಲ ಇದಕ್ಕೆ, ಸ್ಟೋರೇಜ್ ಏನಿರಲ್ಲ. ಡೇ ಟೈಮ್ ಬಿಸಿಲು ಹೆಂಗೆ ಬರುತ್ತೋ ನೀರು ಹಂಗೆ ಬರುತ್ತೆ.
ಸ್ಟೋರೇಜ್ ಏನಿರು ನ್ಯಾಚುರಲ್ ಸೋರ್ಸಸ್ ನಮ್ಮ ರೈತರು ಉಪಯೋಗಿಸ್ಬೋದು.
ಹೌದು ಹೌದು ಮೇಡಮ್,
ಪವರ್ ಮೋಟ್ರಿಗೂ ಇದು ಕನೆಕ್ಷನ್ ಮಾಡ್ಬೋದು ಅಕಸ್ಮಾತ್ ಏನಾದರೂ?
ಹೌದು ಮೇಡಮ್. ಈಗ ಆಲ್ರೆಡಿ ನಾವು ಎಲ್ಲ ಮೋಟ್ರಿಗೂ 5 HP ಮೇಲೆ ಏನಿರುತ್ತೋ ಇರೋ ಎಕ್ಸಿಸ್ಟಿಂಗ್ ಮೋಟ್ರು, AC motor ಅಂದರೆ ಕರೆಂಟ್ ಕೊಡ್ತಿರುತ್ತಲ್ಲ KEBಗೆ, ಅದೇ ಮೋಟ್ರಿಗೆ ನಾವು ಕನೆಕ್ಷನ್ ಕೊಡ್ತೀವಿ 5 HP.
ಓ, ಇವಾಗ ಆಲ್ರೆಡಿ ಇದ್ದವರು ಕೂಡ ಸೋಲಾರ್ ಮೋಟರ್ ಇದನ್ನ ಸೋಲಾರ್ ಪಂಪಿಂಗ್ ಹಾಕಿಸ್ಕೊಬೋದು.
ಹೌದು ಹೌದು ಹೌದು, ನಮ್ಮದೇ ಮೋಟ್ರ್ ಏನು ಬೇಕಾಗಿಲ್ಲ.
ಓಕೆ. ಓಕೆ.
ಇರೋ ಮೋಟ್ರು ಎಕ್ಸಿಸ್ಟಿಂಗ್ ಯಾವ್ದಿರುತ್ತೋ ಅದೇ ಮೋಟ್ರ್ ಪಂಪ್ಗೆ ಹಾಕ್ಕೊಡ್ತೀವಿ.
ಓಕೆ.
ಈಗ 15 HP, 20 HP, 25 HP ಯಾವುದಿದ್ರೂ ಪರವಾಗಿಲ್ಲ, ಹಾಕ್ಕೊಡ್ತೀವಿ. ಮಲೆನಾಡು ಕಡೆ ಎಲ್ಲ ಜೆಟ್ಗಳು ಯೂಸ್ ಮಾಡ್ತಾರೆ. ಆ ಜೆಟ್ಗಳಿಗೂ ಆರಾಮ್ಸೆ ವರ್ಕ್ ಆಗುತ್ತೆ. ಕೆಲವು ಡೌಟ್ ಇರುತ್ತೆ, ಇದು ವರ್ಕ್ ಆಗಲ್ಲ ಜೆಟ್ಗಳಿಗೆಲ್ಲ, ಫೋರ್ಸ್ ಬರಲ್ಲ, ಮತ್ತು ದಿಬ್ಬ ತಳ್ಳಲ್ಲ, ಆ ಥರ ಇರುತ್ತೆ. ಆರಾಮ್ಸೆ ನೀವು ಪವರಲ್ಲಿ ಏನು ನೀರು ಬರುತ್ತೋ ಫುಲ್ ಬಿಸಿಲಿದ್ದಾಗ ಅದೇ ಥರ ನೀರು ಬರುತ್ತೆ ಡೇ ಟೈಮಲ್ಲಿ.
ಓಕೆ, ಡೇ ಟೈಮಲ್ಲಿ. ಓಕೆ, ಅದ್ರ ಜೊತೆಗೆ ಇವಾಗ solar panel ಅಂತ ಬಂದಾಗ ಎಷ್ಟು ಪ್ಯಾನೆಲ್ ಬೇಕಾಗುತ್ತೆ ಸರ್, ಹೇಗೆ?
ಮೇಡಮ್, ಈಗ ಅಡ್ವಾನ್ಸಾಗೆಲ್ಲ ಫಸ್ಟ್ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ 300 ವ್ಯಾಟ್ ಬರ್ತಿತ್ತು ಒಂದು ಪ್ಯಾನಲ್ಲು. ಇವಾಗ 600 ವ್ಯಾಟ್ ಬರ್ತಿದೆ ಒಂದು ಪ್ಯಾನಲ್.
ಓಕೆ.
ಈಗ ಅಡ್ವಾನ್ಸ್ ಮುಂದೆ ಹೋಗ್ತಾ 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 ಬರುತ್ತೆ. ಇವಾಗ ಇವ್ರಿಗೆ ಯೂಸ್ ಮಾಡಿರೋದು 550ರ 14 ಪ್ಯಾನಲ್ ಯೂಸ್ ಮಾಡಿದ್ವಿ. 7.5 HPಗೆ 550 14 ಅಂದರೆ 7.7 ಕಿಲೋವ್ಯಾಟು ಯೂಸ್ ಇದು ಆಗಿದೆ. ಅದು ಆರಾಮ್ಸೆ ನೀವು 7.5 HP ಆರಾಮ್ಸೆ ರನ್ ಆಗ್ತಿದೆ.
ಓಕೆ.
ಇವ್ರಿಗೆ ಫೀಡ್ಬ್ಯಾಕು ನಾನು ಒಂದು ವರ್ಷದಿಂದ ಕೇಳ್ತಿರಂಗೆ ಆರಾಮ್ಸೆ 5:30 6 ಗಂಟೆವರೆಗೂ ಆರಾಮ್ಸೆ ಓಡ್ತಿದೆ. 5 ಗಂಟೆ ಮೇಲೆ ಸ್ವಲ್ಪ ನೀರು ಕಡಿಮೆ ಆಗುತ್ತೆ, ಅಂದರೆ ಕಡಿಮೆ ಅಂದರೆ ಒಂದು ಹಾಫ್ ಬರುತ್ತೆ ನೀರು. ಇನ್ನು ಮಾಮೂಲಿ 4 ಗಂಟೆ 5 ಗಂಟೆವರೆಗೂ ಒಂದು ಫುಲ್ಲು ನೀರು ಬರ್ತಾ ಇರುತ್ತೆ ಇಲ್ಲಿ. ಮತ್ತು ಇಲ್ಲೂ ಫುಲ್ಲು ಬೈಲಿದೆಯಲ್ಲ, ಯಾವಾಗಲೂ ಸನ್ಲೈಟ್ ಬೀಳ್ತಾ ಇರುತ್ತೆ, ಚೆನ್ನಾಗಿ ಬರುತ್ತೆ ಇಲ್ಲಿ ನೀರು.
Okay, nice. ನೋಡೋಣ ಸರ್, ಹೋಗಿ ಬನ್ನಿ.
ಹಾಂ ಹಾಂ
ಇವಾಗ ತೋಟದ ಮನೆಗೆ ಬಂದಿದ್ದೀವಿ. ಇಲ್ಲಿ ಕೆಲವೊಂದು ಮಷಿನ್ಗಳನ್ನ ನೋಡಿದ್ದೀವಿ.
ಹ್ಞೂ
ಏನೆಲ್ಲ ಫ್ಯೂಚರ್ಸ್ ಇದೆ ಇದು?
ಮೇಡಮ್, ಇದು ಮಾಮೂಲಿ ಇವ್ರಿಗೆ ಮನೆ ಕರೆಂಟ್ಗೆ ಹಾಕ್ಕೊಟ್ಟಿರೋದು.
ಹ್ಞೂ
ಆಫ್ ಗ್ರಿಡ್ ಅಂತೀವಿ, ಮೀನ್ಸ್ ಬ್ಯಾಟ್ರಿ ಇನ್ವರ್ಟರ್ ಮೇಲೆ ಈ ಮನೆ ಲೈಟಿಂಗ್ಸ್ ಮಾತ್ರ ಇದು ಹಾಕ್ಕೊಟ್ಟಿದ್ದೀವಿ.
ಹ್ಞೂ.
ಒಂದು ಪ್ಯಾನಲ್ ಮಾತ್ರ ಇದು ಮಾಡಿಬಿಟ್ಟು ಹಾಕ್ಕೊಟ್ಟಿದ್ದೀವಿ.
ಸೋಲಾರ್ ಅದನ್ನು. ಓಕೆ.
ಇದು ಡೈರೆಕ್ಟ್ ಪಂಪಿಂದ, ಇದು VFD ಅಂತೀವಿ, ವೇರಿಯಬಲ್ ಫ್ರೀಕ್ವೆನ್ಸಿ ಡ್ರೈವ್ ಅಂತ.
ಓಕೆ. ಹ್ಞೂ
ಈಗ ಸೋಲಾರಿಂದ AC current ಬರ್ತಾ ಇರುತ್ತೆ ನಮಗೆ.
ಹ್ಞೂ ಹ್ಞೂ.
AC current ಈಗ ನೋಡ್ತೀರ ನೀವು, 600 ವೋಲ್ಟೇಜ್ ಬರ್ತಿದೆ, 588 600 ಬರ್ತಿದೆ.
ಓಕೆ. ಓಕೆ.
600 ವೋಲ್ಟ್ನ ಈಗ 588 ಬರ್ತಿದೆ.
ಹ್ಞೂ.
ಈ 588 ವೋಲ್ಟ್ನ ಮೋಟ್ರ್ ಕರೆಂಟ್, ಈಗ ಮೋಟ್ರ್ ಕರೆಂಟು ಒಂದೊಂದು ಮೋಟ್ರು 400 ವೋಲ್ಟ್ ತೊಗೊತವೆ, ಒಂದೊಂದು 300 330 ಈ ಥರ ತೊಗೊತವೆ. ಇದೆಷ್ಟು ಬೇಕೋ ಅಷ್ಟು ಕನ್ವರ್ಟ್ ಮಾಡಿಬಿಟ್ಟು ಈ DCಯಿಂದ AC convert ಮಾಡಿಬಿಟ್ಟು ಕೊಡುತ್ತೆ.
ಓಕೆ, ಹಾಂ ಹಾಂ ಹಾಂ.
ಹ್ಞೂ ಇದು ಫಂಕ್ಷನ್ ಯಾವುದು ಮೇಡಮ್? ಇದು VFD ಅಂತೀವಿ.
ಹ್ಮ್ ಹ್ಮ್
ಇದು ಆನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲ ಫ್ರೀ ಇದೆಲ್ಲ ಬರುತ್ತೆ ನಿಮಗೆ, ತೋರಿಸ್ತೀನಿ. ಇದು ಮೋಟ್ರ್ ರನ್ನಿಂಗು, ಮೋಟ್ರ್ ಆನ್ ಆಗಿದೆ ಅಂತ.
ಹ್ಮ್
ಮತ್ತು ಆರ್ಮ್ಸ್, ಇದು I out ಅಂದರೆ ಆರ್ಮ್ಸ್ ಎಷ್ಟು ಬರ್ತಿದೆ ಅಂತ, 6.2 ಆರ್ಮ್ಸ್.
ವೋಲ್ಟೇಜ್.
ಹಾಂ, ಆರ್ಮ್ಸ್ ಎಷ್ಟು ಬರ್ತಿದೆ. ಇದು ಫ್ರೀಕ್ವೆನ್ಸಿ ಮೇಡಮ್.
ಓಕೆ.
ಫ್ರೀಕ್ವೆನ್ಸಿ ಇದು ಅಪ್ ಟು 50ವರೆಗೂ ಹೋಗುತ್ತೆ.
ಓ ಓಕೆ.
ಇದು ಈಗ 36 ಬರ್ತಿದೆ, ನೀರು ಚೆನ್ನಾಗಿ ಬರ್ತಿದೆ.
ಹ್ಮ್ ಓಕೆ, ಜಸ್ಟ್ ಒಂದು ಬಟನಲ್ಲಿ ಆಫ್, ಆನ್ ಆ್ಯಂಡ್ ಆಫ್ ಅಷ್ಟೇ.
ಹಾಂ ಹಾಂ ಹೌದು ಮೇಡಮ್. ಮತ್ತು ಇದು DC voltage, ಮತ್ತು ಇದು IPV,
ಹ್ಮ್ ಹ್ಮ್
ಮತ್ತು ಔಟ್ಪುಟ್ ವೋಲ್ಟೇಜ್ ಎಷ್ಟು ಹೋಗ್ತಿದೆ, 280 ಹೋಗ್ತಿದೆ. ಇದು ಒಂದೊಂದು ಮೋಟ್ರಲ್ಲಿ ವೇರಿಯೇಷನ್ ಆಗುತ್ತೆ.
ಓಕೆ.
ಒಂದೊಂದು ಮೋಟ್ರ್ 300 ಮೇಲೂ ತಗೊಳುತ್ತೆ, ಕಡಿಮೆನೂ ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು RPM.
ಹ್ಮ್ ಹ್ಮ್ ಹ್ಮ್
ಇದಾದರೆ ನಿಮಗೆ ಇದು RPM ಅಂದರೆ ರೊಟೇಷನ್ ಎಷ್ಟಾಗ್ತಿದೆ, ಮೋಟ್ರ್ ರೊಟೇಷನ್ನು ಅದನ್ನು ತೋರಿಸುತ್ತೆ ಇಲ್ಲಿ.
ಹ್ಮ್ ಹ್ಮ್
ಮತ್ತು ಪವರ್ ಎಷ್ಟು ತೊಗೊತಿದೆ ಅಂತ, ಎಷ್ಟು ಕಿಲೋವ್ಯಾಟ್ ತೊಗೊತಿದೆ, ಅದೆಲ್ಲ ನಿಮಗೆ ಇದರಲ್ಲೇ ತೋರಿಸುತ್ತೆ ನಿಮಗೆ.
ಓಕೆ. ಹ್ಮ್ ಓಕೆ.
ಮತ್ತು ಇದು ಫ್ಲೋ ಮೇಡಮ್, ಈಗ ನಿಮಗೆ ಪರ್ ಮಿನಿಟು 153 ಲೀಟ್ರ್ ಬರ್ತಿದೆ.
ಹ್ಮ್ ಓ ಓಕೆ.
ಹಾಂ, ಇಲ್ಲಿ ತೋರಿಸ್ತಿದೆ ನೋಡಿ.
ಎಲ್ಲ ಇಲ್ಲೇ ನೋಡ್ಕೊಬೋದು ನಾವು.
ಹೌದು ಹೌದು. ಮತ್ತು ಇದರಲ್ಲಿ ಆಪ್ಷನ್ ಇದಕ್ಕೆ ಪವರ್ ಯೂಸ್ ಮಾಡ್ಬೋದು ಮೇಡಮ್.
ಓ, ಪವರ್ ಕನೆಕ್ಷನ್ ಮಾಡಿದ್ದೀರಾ?
In case KEB power ಬಂದರೆ ಪವರ್ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಇನ್ನು ಇದರಲ್ಲಿ RMS ಇದೆ. ಅಂದರೆ RMS ಅಂದರೆ ರಿಮೋಟ್ ಮಾನಿಟರ್ ಸಿಸ್ಟಮ್ ಅಂತ. ಸಿಮ್ ಹಾಕಿದ್ರೆ ನಿಮ್ಮ ಮೊಬೈಲಲ್ಲೇ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು, ಬರೋದೇ ಅವಶ್ಯಕತೆ ಇಲ್ಲ, ಮೊಬೈಲಲ್ಲೇ ಆನ್ ಆಫ್ ಮಾಡ್ಕೋಬೋದು.
ಓ, ಬರದೇ ಅವಶ್ಯಕತೆ ಇಲ್ಲ.
RMS ಇದೆ.
ಈ ಟೆಕ್ನಾಲಜಿನ ರೈತರು ಯೂಸ್ ಮಾಡ್ಕೊಬೇಕು.
ಹಾಂ, ಮಾಡ್ಕೊತಾರೆ.
ಇವಾಗ ಇಲ್ಲಿ ಬಂದ್ರೆ ಟೈಮು ಅವ್ರದ್ದೇನೋ ಎಲ್ಲ ಯಾವಾಗ್ಲೂ ಇಲ್ಲೇ ಇರೋಕ್ಕಾಗಲ್ಲ.
ಹೌದು. ಇಲ್ಲ, ಈ ಪ್ರಾಪರ್ಟಿ ಇಲ್ಲಿ ತೊಗೊಂಡ್ಬಿಟ್ಟು ಮತ್ತೆ ಬೆಂಗಳೂರಲ್ಲಿ ಇರ್ತಾರೆ ಅವರೆಲ್ಲ, ನಾವು RMS ಮಾಡಿಕೊಟ್ಟಿದ್ದೀವಿ ತುಂಬ.
ಏನಾರು ಎಮರ್ಜೆನ್ಸಿ ಅಂತ ಹೊರಗಡೆ ಹೋದಾಗ ಓ, ತುಂಬಾ ಜನದ ಪ್ರಾಪರ್ಟಿ ಹಳ್ಳಿಲಿರುತ್ತೆ.
ಹೌದು ಹೌದು.
ನೀರ್ ಬಿಡೋರ್ಗೆ ಒಬ್ರಿಗೆ ಇಡ್ಬೇಕು ಅಂದವರು ಈ ರೀತಿಯಾದಂತ.
ಮತ್ತೆ ಎಲ್ಲ ಆಫೀಸಲ್ಲೆಲ್ಲ ಹೋಗಿರ್ತಾರೆ, RMS ಅಲ್ಲಿ ನಾವು ಯೂಸ್ ಮಾಡ್ಕೊತೀವಿ ನೋಡಿ.
ಓಕೆ, ನೈಟ್ ಬಂದು ಅದಕ್ಕೋಸ್ಕರ ನಿದ್ದೆಗಟ್ಕೊಂಡು ಅಥವಾ ಒಂದು ಕೆಲಸದವ್ನು ಮಾಡಿದ್ನೋ ಇಲ್ವಾ ಅನ್ನೋದಕ್ಕಿಂತ ಅವರೇ ಒಂದ್ ರೀತಿಯಾಗಿ ಈ ರೀತಿಯೊಂದು ಸೋಲಾರ್ ಪಂಪಿಂಗ್ ಮಷಿನ್ ಇಟ್ಕೊಂಡು ಅಲ್ಲಿ ರಿಮೋಟ್ ಕಂಟ್ರೋಲಿಂಗ್ ಇಟ್ಕೊಂಡ್ರೆ ಅಂತ ಮುಗೀತು.
ಹಾಂ ಹಾಂ ಹೌದು ಹೌದು
ಕೂತಿತ್ತಲ್ಲೇ ಎಲ್ಲ ಆಟ ಆಡ್ಬೋದು, ಬೆಳೆನೂ ಚೆನ್ನಾಗಿ ಬರುತ್ತೆ, ನೀರು ಹಾಕ್ದಂಗೆ ಆಗುತ್ತೆ.
ಹಾಂ
ವ್ಯಾರಂಟಿ ಗ್ಯಾರಂಟಿ ಎಲ್ಲ ಹೇಗೆ ಸರ್?
ಮೇಡಮ್, ಇದರಲ್ಲಿ ವಾರಂಟಿ ಬಂದ್ಬಿಟ್ಟು ಸೋಲಾರ್ ಪ್ಯಾನಲ್ಗೆ 25 ಇಯರ್ಸ್ ಇರುತ್ತೆ. ಅದು ಕಂಪ್ನಿಯಿಂದಲೇ ಇದು ಮಾಡಿರ್ತಾರೆ, 25 ವರ್ಷ.
25 ಇಯರ್ಸು, ಒನ್ ಜನ್ರೇಷನ್ನು.
ಹೌದು. ಮತ್ತೆ ಏನು ಅಂದರೆ ಮೇಡಮ್, ಈಗ ಮೇಯ್ನ್ ಇನ್ವೆಸ್ಟ್ ಮಾಡೋಕ್ಕೆ ಏನು ಅಂತಂದರೆ ಇನಿಷಿಯಲ್ ಕಾಸ್ಟ್ ಜಾಸ್ತಿ ಇದು. ಅಂದರೆ ಬಂಡವಾಳ ಜಾಸ್ತಿ ಆಗುತ್ತೆ first time initial cost ಜಾಸ್ತಿ ಆಗುತ್ತೆ ಮೇಡಮ್. ಅಂದರೆ ನಾವು ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡ್ತೀವಿ ಫಸ್ಟ್ ಟೈಮು, ಬಟ್ ಅದು ಲೈಫ್ ಲಾಂಗ್ ಅಂದರೆ 25 ವರ್ಷ ಥರ ಆರಾಮ್ಸೆ ರನ್ ಆಗುತ್ತೆ.
ಓಕೆ.
ಇದು ಸ್ಟಾರ್ಟ್ರಿಗೆ 5 ಇಯರ್ಸ್ ವಾರಂಟಿ ಇರುತ್ತೆ, ಅದು ಏನು ಪ್ರಾಬ್ಲಮ್ ಆಗಲ್ಲ. ಇನ್ ಕೇಸ್ ನೀವು ಬರೀ ಸೋಲಾರಲ್ಲೇ ಪವರ್ ಇಲ್ದಂಗೆ ಬರೀ ಸೋಲಾರಲ್ಲೇ ನೀವು ಮೋಟ್ರ್ ಓಡಿಸ್ಕೊಂಡ್ರೆ ಮಿನಿಮಮ್ 10 ವರ್ಷ ಆದರೂ ಮೋಟ್ರ್ ಏನಾಗಲ್ಲ madam.
Okay.
Means mechanical hand ಮತ್ತು ಏನಾದ್ರು ಕಲ್ಸಿ ಹಾಕೋಳೋದು, ಸಿಲ್ಟ್ ಬಂದು ಅದನ್ನು ಬಿಟ್ಟು ನಾರ್ಮಲ್ ಪವರ್ ಪ್ರಾಬ್ಲಮಿಂದ ಏನೂ ಆಗಲ್ಲ ನಿಮ್ಗೆ, ಅದು ಆರಾಮ್ಸೆ ರನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ 2016 ಹಾಕಿರೋದು, ಇದುವರೆಗೂ ನಮ್ಮ ಸರ್ವೀಸೇ ಕರೆದಿಲ್ಲ, ಆರಾಮ್ಸೆ ರನ್ ಮಾಡ್ಕೊತಿದ್ದಾರೆ ಅವರು.
7-8 ವರ್ಷ ಆದ್ರೂ, 9 ವರ್ಷ ಆತ.
ಎಲ್ಲಾಯ್ತು ಮೇಡಮ್, 10 ವರ್ಷ. ಹಾಂ ಹಾಂ ಹೌದು.
ಹತ್ತತ್ರ 9 ವರ್ಷ.
9 ವರ್ಷ ಆಯಿತು, ಇದುವರೆಗೂ ನಮ್ಮ ಸರ್ವೀಸೇ ಕರೆದಿಲ್ಲ.
ಓಕೆ, ಅಷ್ಟು ಕ್ವಾಲಿಟಿ ಇದೆ.
ಕ್ವಾಲಿಟಿ ಇದೆ.
ಸರ್, ಇವಾಗ ಸ್ಟಾರ್ಟಿಂಗು ಈ ಥರ ಸೋಲಾರ್ ಪಂಪಿಂಗ್ ಮಷಿನ್ ಹಾಕಿಸ್ಬೇಕಂದ್ರೆ ಮಿನಿಮಮ್ ಎಷ್ಟು ಬಜೆಟಿಂದ ಮಾಡ್ತೀರಾ, ಮ್ಯಾಕ್ಸಿಮಮ್ ಎಷ್ಟಿದೆ ಸರ್?
ಮೇಡಮ್, ಇದು ಬಜೆಟ್ ಹೆಂಗೆ ಹೋಗುತ್ತೆ ಅಂದರೆ, ಫಸ್ಟು ನಿಮ್ಮದು ಈಗ ಎಕ್ಸಾಂಪಲ್ ನಿಮ್ಮದು 1 ಎಕರೆ ಇದೆ ಅಂತ ತಿಳ್ಕೊಳ್ಳಿ. 1 ಎಕರೆ ಇದ್ದರೆ ನೀವು 3 HPಲೇ ಆರಾಮ್ಸೆ ನೀವು ಮೇಂಟೈನ್ ಮಾಡ್ಬೋದು 1 ಎಕರೆನ. ಅದಕ್ಕೆ ನಾವು ಫಸ್ಟ್ ಕೇಳ್ತೀವಿ, ನೀವು ಎಷ್ಟಡಿ ಆಳ ಇದೆ, ನೀರಡಿ ಎಷ್ಟಡಿ ಬಿದ್ದಿದೆ, ನೀರು ಚೆನ್ನಾಗಿ ಬಿದ್ದಿದೆಯಾ, ಮತ್ತು ನಿಮ್ಮದು ಲ್ಯಾಂಡ್ ಎಷ್ಟಿದೆ, ಏನು ಬೆಳೆ ಬೆಳೀತಿದ್ದೀರಾ. ಈಗ ಎಕ್ಸಾಂಪಲ್ ಈಗ ಒಂದು ಅಡಿಕೆ ತೋಟ ಅಂತ ತಿಳ್ಕೊಂಡ್ರೆ, ಒಂದು ಅಡಿಕೆ ತೋಟಕ್ಕೆ ಒಂದು ಡೈಲಿ ಒಂದು 5 ಲೀಟ್ರ್ ನೀರು ಕೊಡಬೇಕು ಅಂತ ಎಕ್ಸಾಂಪಲ್ ತಿಳ್ಕೊಳ್ಳಿ. ಈಗ 1000 ಅಡಿಕೆ ಗಿಡ ಅಂತಂದರೆ 50,000 ಲೀಟ್ರ್ ಬೇಕು.
ಹೌದು.
ಆ ಥರ ನಾವು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಹೇಳ್ತೀನಿ ಇಷ್ಟು ಇಷ್ಟು HP ಹಾಕ್ಕೋಬೇಕು ಅಂತ. ಇವರು ಕ್ಯಾಲ್ಕುಲೇಟ್ ಮಾಡಿದಾಗ ನಾನು ಹೇಳಿದ್ರೆ 7.5 HPನೇ ಹಾಕ್ಕೊಡ್ಬೇಕು ಅಂತ ನಾನು ಹೇಳಿದೆ. ಅದಕ್ಕೆ 7.5 HPನೇ ಹಾಕ್ಕೊಂಡ್ರು.
ಮೇಂಟೆನೆನ್ಸ್ ಎಲ್ಲ ಹೇಗೆ ಸರ್?
ಮೇಂಟೆನೆನ್ಸ್ ಏನಿಲ್ಲ ಮೇಡಮ್, ಪ್ಯಾನ್ ಒಂದು ಕ್ಲೀನ್ ಮಾಡ್ಕೋಬೇಕು.
ಎಷ್ಟು ದಿನಕ್ಕೊಮ್ಮೆ?
ಮೇಡಮ್? ಈಗ ನೋಡಿ, ಇಲ್ಲೇನು ಧೂಳು ಆಡ್ತಿಲ್ಲ, ನಾರ್ಮಲ್ ಆಗಿದೆ. ಈಗ ರೋಡ್ ಪಕ್ಕ ಇರೋದಾದ್ರೂ ಧೂಳು ಬರುತ್ತೆ ಅಂತ ತಿಳ್ಕೊಳ್ಳಿ, ಅವಾಗ ಮಾತ್ರ ಪ್ಯಾನ್ ಕ್ಲೀನ್ ಮಾಡ್ಕೋಬೇಕು. ಒಂದು ವಾರಕ್ಕೆ ಒಂದು ಸಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಏನು ಡಿಟರ್ಜೆಂಟು ಸೋಪು ಆ ಥರ ಏನು ಯೂಸ್ ಮಾಡೋಂಗಿಲ್ಲ, ನಾರ್ಮಲ್ ಪ್ರೆಷರಾಗಿ ನೀರು ಬಿಟ್ಟರೆ ಕ್ಲೀನ್ ಆಗುತ್ತೆ ಅಷ್ಟೇ.
ಓಕೆ, ಪ್ಯಾನ್ಗೂ ಏನು ಮೇಂಟೆನೆನ್ಸ್ ಏನೂ ಬರಲ್ಲ?
ಹಾಂ, ಏನು ಮಾಡೋದು ಮೇಡಮ್, ಮಾಮೂಲಿ ಕಾರ್ ಗ್ಲಾಸ್ ಯಾವ ಥರ ಕ್ಲೀನ್ ಮಾಡ್ಕೊತೀವಿ ಆ ಥರ ಕ್ಲೀನ್ ಮಾಡ್ಕೊಳೋದಷ್ಟೇ.
ಓಕೆ ಸರ್, ಅದು ಸೋಲಾರ್ ಪ್ಯಾನ್ ಇನ್ಸ್ಟಾಲೇಷನ್ ಅಂತ ಹೇಳಿದಾಗ ಮೇಲೆ ಇಟ್ಟಿದ್ರೆ ಕೆಳಗಡೆ ಇಡ್ಬೋದಾ?
ಇಡ್ಬೋದು ಮೇಡಮ್. ಈಗ ಮಾಮೂಲಿ ಸ್ಟ್ರೆಚರ್ ಹಾಕ್ಬಿಟ್ಟು ಹಾಕ್ತೀವಿ ನಾವು, ಒಂದು 4 ಅಡಿ 3 ಅಡಿ ಸ್ಟ್ರೆಚರ್ ಹಾಕ್ಬಿಟ್ಟು ಹಾಕ್ತೀವಿ.
ಓಕೆ.
GI stretcher ಬರುತ್ತೆ, ಅದನ್ನು ಹಾಕ್ಬಿಟ್ಟು ಹಾಕ್ಬಿಡ್ತೀವಿ. ಬಟ್ ಇದು ಇಲ್ಲಿ ಮೇಲ್ಗಾಟೆ ಹಾಕೊಂಡ್ರೆ ಸೇಫ್ಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾದರೆ ಈಗ ಹಳ್ಳಿ ಕಡೆ ಎಲ್ಲ ಪ್ರಾಣಿಗಳು ಬಂದು ಏನಾದ್ರು ಮಾಡ್ತವೆ, ಅದಕ್ಕೋಸ್ಕರ ಮೇಲೆ ಇದ್ದರೆ ಆರಾಮ್ಸೆ ಇರುತ್ತೆ.
ಈ ಥರ ಮೇಲೆ ಮಾಡಿದ್ರೆ ಕೆಳಗಡೆ ಒಂದು ತೋಟದ ಮನೆ ಥರನೂ ಆಯಿತು, ಮೇಲೆ ಸೇಫ್ಟಿ ಆಗಿರುತ್ತೆ, ಮೋಟರ್ ಹಿಡ್ದಂಗೆ ಆಗುತ್ತೆ.
ತೋಟದ ಮನೆ ಇರುತ್ತೆ. ಹೌದು ನೋಡಿ, ಇವಾಗ ನಾರ್ಮಲಾಗಿನ ಈಗ ಹೀಟ್ ಕಡಿಮೆ ಇದೆ ನಿಮಗೆ. ನಾರ್ಮಲ್ ಶೀಟ್ ಆಗಿದ್ರೆ ಹೀಟ್ ಜಾಸ್ತಿ ಬರ್ತಿತ್ತು, ಈಗ ಪ್ಯಾನಲ್ ಇರೋದ್ರಿಂದ ಹೀಟ್ ಕಡಿಮೆ ಬರ್ತಿದೆ, ಫೀಲ್ ಆಗ್ತಿದೆ ನೋಡಿ ನಿಮಗೆ.
ಹೊರಗಡೆ ಎಷ್ಟು ಬಿಸಿಲಿತ್ತು, ಇಲ್ಲಿ ಬಂದಾಗ ಈ ಥರ ಶೀಟ್ ಆದರೂ ಕೂಡ ಕೂಲಾಗಿದೆ.
ಹಾಂ ಹೌದು, ಹಾಂ ಹೌದು. ಇನ್ವೆಸ್ಟ್ಮೆಂಟು ಅದೇ, ಈಗ ಅದಕ್ಕೂ ನಾವು ಅದು ಸ್ಟ್ರಕ್ಚರ್ ಕಾಸ್ಟ್ ಏನಿರುತ್ತೋ ಅದು ಲೆಸ್ ಮಾಡಿಬಿಟ್ಟು ಈ ಶೀಟ್ ಮೇಲೆ ಹಾಕ್ಕೊಡ್ತೀವಿ
ಸರ್, ಇವಾಗ ಪವರ್ಗೂ ಮತ್ತು ಸೋಲಾರ್ಗೂ ಎಷ್ಟು ದುಡ್ಡು ಉಳಿತಾಯ ಆಗುತ್ತೆ ಸರ್? ನಮ್ಮ ರೈತರು ಎಷ್ಟು ದುಡ್ಡು ಉಳಿತಾಯ ಮಾಡ್ಬೋದು ಇವಾಗ ಸೋಲಾರ್ ಪಂಪಿಂಗ್ ಮೋಟರ್ ಹಾಕಿಸ್ಕೊಂಡ್ರೆ?
ಮೇಡಮ್. ಅದು ಉಳಿತಾಯ ಅಂದರೆ ಹೆಂಗಾಗುತ್ತೆ ಅಂದರೆ, ಈಗ ರೈತರು ಬೆಳೆ ಬೆಳೆದ್ರ ಮೇಲೆ ಹೆಂಗೆ, ಈಗ ಎಕ್ಸಾಂಪಲ್ಲು ಈಗ ಪವರ್ ಬಂದ್ಬಿಟ್ಟು 3 ಅವರ್ಸ್ ಇರುತ್ತೆ ಎಕ್ಸಾಂಪಲ್ ಹೇಳಿದ್ದು. 3 ಅವರಲ್ಲಿ ನಾವು ನೀರು ಹಾಯಿಸೋ ಅಷ್ಟೊತ್ತಿಗೆ ಕರೆಂಟ್ ಹೋಗಿರುತ್ತೆ. ಇನ್ ಕೇಸ್ ಒಂದು ಕಡೆ ಆದರೆ ಒಂದು ಕಡೆ ಆಯ್ದಿರಲ್ಲ ನೀರು, ಹಂಗಿರುತ್ತೆ. ಇದಾದರೆ ಹೆಂಗಾಗುತ್ತೆ ಅಂದರೆ ಬೆಳಗಿನ ಸಂಜೆ ಕಂಟಿನ್ಯೂಸ್ ರನ್ ಆಗ್ತಿರುತ್ತೆ. ನೀವು ಪಕ್ಕಾ ರೈತರಾಗಿದ್ದರೆ ಆರಾಮ್ಸೆ ಮೇಂಟೈನ್ ಮಾಡ್ಬೋದು.
ಓಕೆ, ಸೂಪರ್. ಬನ್ನಿ. ವಾವ್,
ಹಾಂ ನೋಡಿ ಮೇಡಮ್, 3ರಿಂದ 4 ಸೆಕೆಂಡ್ಗೆ ಒಂದು ಬಕೆಟ್ 10 ಲೀಟ್ರ್ ತುಂಬುತ್ತೆ. 3 ಸೆಕೆಂಡು, 3 ಸೆಕೆಂಡ್ಗೆ ಫೋರ್ಸ್ ಇದೆ.
3 ಸೆಕೆಂಡ್ಗೆ ಅಷ್ಟು ಫೋರ್ಸ್ಫುಲಿ ಬರ್ತಾ ಇದೆ.
ಇವಾಗ ನೀವು ನೋಡಿದ್ರಿ SD enterprises ಅವರು ಕೆಂಪೇಗೌಡರು ಸೋಲಾರ್ ಪಂಪಿಂಗ್ ಮೋಟರಿಂದ 27 ಎಕರೆಗೆ ಇವಾಗ ನೀರು ಬರ್ತಾ ಇದೆ. 7.5 HP ನೀರು ಮೋಟರ್ ಇಳಿಸಿರೋದು. ಮತ್ತೆ ಒಂದು ಲ್ಯಾಂಡ್ಗೆ ಹೋಗ್ತೀವಿ, ಅಲ್ಲಿ ಯಾವ ರೀತಿ ನೀರು ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ರೈತ ಬಾಂಧವರೇ, ನೀವು ನೋಡಿದ್ರಲ್ಲ ಖಾಲಿ ಲ್ಯಾಂಡಲ್ಲಿ ಬರೋಬ್ಬರಿ 27 ಎಕರೆಯಲ್ಲಿ ನೀರು ಎಷ್ಟು ಪ್ರೆಷರಲ್ಲಿ ಬರ್ತಾ ಇದೆ ಅಂತ. ಅದರಲ್ಲೂ ಸೋಲಾರ್ ಪಂಪಿಂಗ್ ಮೋಟರ್ ಇಟ್ಟರು. ಮತ್ತು ಬೆಳೆ ಎಲ್ಲ ಬೆಳೆದಿರೋದು ತೆಂಗಿರ್ಬೋದು, ಅಡಿಕೆ ಆಗಿರ್ಬೋದು, ಬೇರೆ ಬೇರೆ ರೀತಿ ಬೆಳೆ ಬೆಳೆದಿದೆ, ಅದರಲ್ಲಿ ಹೇಗೆ ವರ್ಕ್ ಆಗುತ್ತೆ ಅಂತ ನಿಮಗೇನಾದ್ರು ಡೌಟ್ ಇದ್ದರೆ, ಬೇರೆ ಬೆಳೆಗಳಿಗೆ ಈ ಸೋಲಾರ್ ಪಂಪು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ ನಿಮಗೆ ಡೌಟ್ ಇರುತ್ತೆ. ಹಾಗಾಗಿ ನಾನು ಇವಾಗ 300 ಎಕರೆ ಶ್ರೀಗಂಧ ಬೆಳೆದಿರುವಂತಹ ತೋಟಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಈ ಸೋಲಾರ್ ಪಂಪಿಂಗ್ ಮಷಿನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ.